ಹಾಯ್, ಹಲೋ, ನಮಸ್ತೆ. ABC news ಕರ್ನಾಟಕಕ್ಕೆ ಸ್ವಾಗತ. ನಾನು ಪಟ್ಟಾಭಿರಾಮ್. ಎಂದಿನಂತೆ ಇವತ್ತು ಒಂದು ಸಂದರ್ಶನ ಅನ್ನೋದಕ್ಕಿಂತ ಇವತ್ತು ಒಂದು ಸ್ಪೆಷಲ್. ಯಾಕಂತಂದ್ರೆ ನನ್ನ ಮತ್ತು ನನ್ನ ಪಕ್ಕದಲ್ಲಿ ಕೂತಿರುವಂಥದ್ದು 20 ವರ್ಷದ ಒಂದು ಸ್ನೇಹ. ಆ ಸ್ನೇಹಕ್ಕೆ ಇವತ್ತೇ ಫಸ್ಟ್ ಟೈಮು interview ಗೆ ಸಿಕ್ಕಿರೋದು. <laughs> ಸೊ ಈಗ interview ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಕ್ಯಾಶುವಲ್ ಆಗಿ ಮಾತಾಡೋಣ, ಫಾರ್ಮಲ್ಸ್ ಆಗಿ ಮಾತಾಡೋಣ, ಪ್ರೊಫೆಷನಲ್ ಆಗಿ ಮಾತಾಡೋಣ.
ಕುಡ್ಕೊಂಡು ಮಾತಾಡಿದ್ರೆ ಹೆಂಗಿರುತ್ತೆ?
ಓ
ಚೆನ್ನಾಗಿರಲ್ಲ, ಬೇಡ.
ಓಕೆ. ಸೊ ಈ ವ್ಯಕ್ತಿನ ಯಾಕೆ ಇಷ್ಟಪಡ್ಬೇಕು ಅಂತಂದ್ರೆ ಪ್ರತಿ ಬಾರಿ ಕೂಡ ಇಷ್ಟೇ ಜೋವಿಯಲ್ ಆಗಿರ್ತಾರೆ. ಇವ್ರ ಜೊತೆ ಸಂದರ್ಶನ ಶುರು ಮಾಡಕ್ ಮುಂಚೆ, ಸೊ ಹೇಗಿದ್ದೀರಾ? ಹೇಗಿದ್ದೀರಾ ಬಿಡ, ಹೇಗಿದ್ಯಾ ಅಪ್ಪಿ?
ಸೂಪರ್ ಆಗಿದ್ದೀನಪ್ಪ ಬೊಂಬಾಟ.
ಸೊ ಮತ್ತೆ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಸ್ಟ್ರೈಟ್ ಆಗಿ, ಆಮೇಲೆ ತದನಂತರ ನಮ್ಮ ಒಂದು ಕಾನ್ವರ್ಸೇಷನ್ ಶುರು ಮಾಡ್ಕೊಳ್ಳೋಣ. ಧೀರ ಸಾಮ್ರಾಟ್ ಏನು ಕೊಡಕ್ ಹೊರಟಿದ್ದೀರಿ ಧೀರ ಸಾಮ್ರಾಟ್ ಇಂದ?
ಧೀರ ಸಾಮ್ರಾಟ್ ಈ ಟೈಟ್ಲೇ ಒಂದ್ ರೀತಿ ಪವರ್ಫುಲ್ ಆಗಿದೆ. ಅದೇ ರೀತಿ ನನ್ನ ಪಾತ್ರನೂ ಕೂಡ ಹಾಗೆ ನಿರ್ದೇಶಕರು ಪವರ್ಫುಲ್ ಆಗಿ ಮಾಡಿಸಿದ್ದಾರೆ. ನಾನು ಮಾಡಿದ್ದೀನಿ ಅನ್ನೋಕ್ಕಿಂತ ಡೈರೆಕ್ಟರು ಮಾಡಿಸಿರುವಂಥದ್ದು. ಅವರ ಒಂದು ಕಲ್ಪನೆಗೆ, ಅವರ ಒಂದು ಕನಸಿಗೆ ನಾನು ಒಂದು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಪ್ರಯತ್ನ ಮಾಡಿದ್ದೀನಿ ಅಂತ ಅನ್ನಿಸ್ತಾ ಇದೆ.
ಹ್ಮ್
ಅದೇ ರೀತಿ ನಿರ್ದೇಶಕರು ಕೂಡ ಹೇಳಿದ್ದಾರೆ, ಬೇರೆ ಥರನೇ ಕಾಣ್ತಿದ್ದಾರೆ ಸ್ಕ್ರೀನಲ್ಲಿ ಅದ್ಭುತವಾಗಿ ಅಂತ.
ಹ್ಮ್ ಹ್ಮ್
ಅದು ಮೊನ್ನೆ ಟ್ರೈಲರ್ ಲಾಂಚಲ್ಲೇ ನಾನು ನೋಡಿದ್ದು, ಡಬ್ಬಿಂಗಲ್ಲಿ ನೋಡಿದ್ದೆ. ಬಟ್ ಬಿಗ್ ಸ್ಕ್ರೀನಲ್ಲಿ ಆ ಟ್ರೈಲರಲ್ಲಿ ಒಂದು ಫೈಟ್ ಎಪಿಸೋಡ್ ಬಂದಾಗಲೇ ನನಗೇನೆ ವಾವ್, ಪರವಾಗಿಲ್ಲಮ್ಮ, ಸೊ ಪರವಾಗಿಲ್ಲ ಅಂತ ನನಗೆ ಒಂದು ರೀತಿ ಖುಷಿ ಅನ್ನಿಸ್ತು.
ಓಕೆ. ಹಾ.
ಆಮೇಲೆ ಇನ್ಫ್ಯಾಕ್ಟ್ ಅಲ್ಲೇ ನೋಡಿದಂಥ ಎಲ್ಲರೂ ಕೂಡ, ನಮ್ಮ ಮಾಧ್ಯಮ ಮಿತ್ರರು ಎಲ್ಲರೂ ಕೂಡ, ಹೇ ಅರ್ಸವ್ರೆ ತುಂಬ ಚೆನ್ನಾಗಿ ಮಾಡಿದಿರಿ, ಫೈಟ್ ಎಲ್ಲ ಮಾಡ್ತೀರೇನ್ರಿ ನೀವು ಅಂತ ಎಲ್ಲ ಒಳ್ಳೆ ಪ್ರಶಂಸೆ ನೀಡಿದ್ರು.
ಹ್ಮ್
ನಿಜವಾಗ್ಲೂ ಅವ್ರಿಗೆ ಆಭಾರಿಯಾಗಿದ್ದೀನಿ. ಮೇಯ್ನಾಗಿ ನಿರ್ದೇಶಕರಿಗೆ thanks ಹೇಳಬೇಕು ಈ ಒಂದು ಪಾತ್ರ ಕೊಟ್ಟಿದ್ದು. ಆಮೇಲೆ ಪಾತ್ರ ಬಂದಿದ್ದು ಇನ್ನೊಂದು ರೀತಿ ಯಾಕೆ thanks ಅಂದರೆ ನಿರ್ಮಾಪಕರಿಗೆ, ಯಾಕಂದರೆ ಆ ನಿರ್ದೇಶಕರ ಒಂದು ಕಥೆಯನ್ನು ಒಪ್ಕೊಂಡು ನಿರ್ಮಾಣ ಮಾಡಿರುವಂಥದ್ದು.
ಹ್ಮ್
ಇದೆಲ್ಲ ಒಂದು ಕೂಡಿನೇ ಬಂದಂಥ ಒಂದು ಧೀರ ಸಾಮ್ರಾಟು. ಅದ್ಭುತವಾದ ನರೇಶನ್ ಇದೆ, ತುಂಬ ಚೆನ್ನಾಗಿದೆ, ಮೂಡ್ ಬಂದಿದೆ. ಇನ್ನೂ ನೋಡಿಲ್ಲ ಸಿನಿಮಾ, ಬಟ್ ಟ್ರೈಲರ್ ನೋಡಿರೋದ್ರಲ್ಲಿ ಅದ್ಭುತ ಇದೆ.
ಹ್ಮ್
ಡೈರೆಕ್ಟರ್ಗೂ ಕೇಳಿದೆ, ಸಿನಿಮಾ ಯಾವಾಗ ತೋರಿಸ್ತೀರಿ ಸ್ವಾಮಿ ಅಂತ. ನಾನು ಥಿಯೇಟ್ರಲ್ಲೇ ನೋಡೋಣ ಸರ್ ಅಂದರು.
ಓಕೆ.
ಆ ಕ್ಯೂರಿಯಾಸಿಟಿ ಇದೆ, ನೋಡೋಣ.
ಓಕೆ, ನಾಗಿ ಈಗ ಪ್ರಶ್ನೆ ಕೇಳಬೇಕು ಅಂತಂದ್ರೆ ಆಸ್ ಯೂಶುವಲ್ ಒಂದು ವಿಭಿನ್ನತೆ ಮತ್ತೆ ವಿಶೇಷತೆ ಇರುವಂತಹ ಶೀರ್ಷಿಕೆಗಳು, ಟೈಟಲ್ಸ್ ಸಖತ್ ಬರ್ತಾ ಇದೆ. ಅದ್ರ ಸಾಲಿಗೆ ಸೇರ್ಕೊಳ್ಳುವಂಥದ್ದು ಧೀರ ಸಾಮ್ರಾಟ್. ಈ ಧೀರ ಒಬ್ಬನ, ಸಾಮ್ರಾಟ ಒಬ್ಬನ, ಅಥವಾ ಧೀರ ಸಾಮ್ರಾಟ್ ಒಬ್ಬನ, ಇದ್ರ ಬಗ್ಗೆ ಏನಾದ್ರು ಗೊತ್ತಿದ್ರೆ ನಮ್ಮ ವೀಕ್ಷಕರಿಗೆ ಹೇಳೋದಾದ್ರೆ.
ಆಕ್ಚುಲಿ ಧೀರ ಸಾಮ್ರಾಟ್ ಏನು ಅನ್ನೋದು ಥಿಯೇಟ್ರಲ್ಲಿ ಬಂದ್ಮೇಲೆ ಗೊತ್ತಾಗುತ್ತೆ.
ಓಕೆ.
ಸಿನಿಮಾ ಯಾವತ್ತು ಫಸ್ಟ್ ಡೇ ಫಸ್ಟ್ ಶೋ ಅಲ್ಲಿ ಅದರದ್ದು ರಿವೀಲ್ ಗೊತ್ತಾಗ್ಬಿಡುತ್ತೆ. ಒಬ್ಬ ಪ್ರೇಕ್ಷಕನಿಗೆ ಅದು ಇಷ್ಟ ಆಗುವಂಥದ್ದು ಎಲಿಮೆಂಟ್ಸು ಹಂಗೆ ಇರುತ್ತೆ. ಧೀರ ಏನು ಸಾಮ್ರಾಟ್ ಏನು ಅನ್ನೋದಕ್ಕೆ ಪ್ರಶ್ನೆ, ಈ ಪ್ರಶ್ನೆಗೆ ಉತ್ತರ ಫಸ್ಟ್ ಡೇ ಫಸ್ಟ್ ಶೋಲೇ ಗೊತ್ತಾಗುತ್ತೆ. ಎಂಥ ಸಸ್ಪೆನ್ಸ್ ಸಿನಿಮಾನು ನೀವು ಮಾಡಿರಿ, ಫಸ್ಟ್ ಡೇ ಫಸ್ಟ್ ಶೋ ಅಷ್ಟೇನೆ. ಅದ್ರಲ್ಲಿ ಕೆಲವರು ಹಾಕ್ಬಿಡ್ತಾರೆ, ಈ ಪಿಕ್ಚರ್ ನೋಡಿದ್ರೆ ಇದರಲ್ಲಿ ಇದು ಇದರಲ್ಲಿ ಇದು ಅಂದ್ಬಿಟ್ಟು. ಆ ಒಂದು ಗೌಪ್ಯತೆ ಕಾಪಾಡಬೇಕು. ಅದಿದ್ರೆ ನೆಕ್ಸ್ಟ್ ಬರೋ ಆಡಿಯನ್ಸ್ಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಯಾಕಂದ್ರೆ ಮುಂಚೆನೆ ರಿವೀಲ್ ಆಗ್ಬಿಟ್ರೆ ಇದು ಹಿಂಗೆ ಹಿಂಗೆ ಅಂದ್ಬಿಟ್ಟು, ಆಗ ನೋಡೋರ್ಗು ಅಷ್ಟು ಅಂದರೆ ಕ್ಯೂರಿಯಾಸಿಟಿ ಇರೋದಿಲ್ಲ. ಅದು ಬಿಟ್ಕೊಡ್ಬಾರ್ದು. ಹಾಗಾಗಿ ಎಲ್ಲ ಪ್ರೇಕ್ಷಕರಲ್ಲೂ ಕೇಳ್ಕೊಳ್ಳೋದಿದ್ದಾನೆ, ಒಂದು ಸಿನಿಮಾನ ಇಷ್ಟ ಆದರೆ ಇಷ್ಟ ಅಂತ ಹೇಳಿ, ಚೆನ್ನಾಗಿಲ್ಲ ಅಂದ್ರೂ ಚೆನ್ನಾಗಿಲ್ಲ ಅಂತ ಹೇಳಿ, ಯಾಕಂದ್ರೆ ಎಲ್ಲರೂ ಹೇಳ್ಕೊಂಡೇ ಬಂದಿದ್ದಾರೆ. ಆದರೆ ಎಲ್ಲೂ ಕಥೆಯ ಒಂದು ಎಳೆ ಅದು ಬಿಟ್ಕೊಡದೇ ಇದ್ರೆ ಉತ್ತಮ ಅಂತ.
ಎಳೆ.
ಯಾಕಂದ್ರೆ ಆ ಒಂದು ಕನ್ಸು ಕಟ್ಕೊಂಡು ಮಾಡಿರ್ತಾರೆ ಒಬ್ಬ ನಿರ್ದೇಶಕ. ಅವನ ಒಂದು ಕಲ್ಪನೆಗೆ, ಆ ಕನಸಿಗೆ ನೀವೇ ಇವರು dheera samrat ಅಂತ ಒಂದು ಮಗುನ ಪ್ರದರ್ಶನ ಮಾಡಿರೋದು. ಹಾಗಾಗಿ ಮಗುನ ಬೆಳೆಸೋದೆಲ್ಲ ಪ್ರೇಕ್ಷಕರೇ.
ಸೊ ಧೀರ ಸಾಮ್ರಾಟ್ನಲ್ಲಿ ಮಾತಾಡೋದಾದ್ರೆ, ನಾಗಿ ಹೆವಿ ಕಷ್ಟ ಬಿದ್ದು ಈಗ ಹೇಗಿದೆ?
ಒಂದೊಂದ್ಸರಿ ಹಿಂಗೆ ಹಿಂಗ್ ಹಿಂಗಂದ್ರೆ ಟರ್ಕ ಟರ್ಕ ಅನ್ನತ್ತೆ, ಕಟ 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 ಅಂತ.
ಕಾರಣ ಏನ್ ಕೇಳ್ಬೋದಾ? ಧೀರ ಸಾಮ್ರಾಟಿಂದ ಕೊಟ್ಟಂತ ಗಿಫ್ಟ್ ಯಾರಿಗೆ ಇದನ್ನ ಅರ್ಪಣೆ ಮಾಡ್ತೀರಿ?
ಆ ಗಿಫ್ಟು ನನಗೆ ಈ ಅರ್ಪಣೆ ಬಂದು ನಮ್ಮ ಫೈಟ್ ಮಾಸ್ಟರ್ ಕೌರವ್ ವೆಂಕಟೇಶ್ ಅವ್ರಿಗೆ.
ಓಕೆ.
ಡೈಲಿ ಪ್ರತಿ ದಿನಾನು ಅವ್ರನ್ನ ನೆನ್ಸ್ಕೊಂತೀನಿ, ಕೌರವ್ ವೆಂಕಟೇಶ್ ಅವ್ರನ್ನ. ಮೊನ್ನೆ ಪ್ರೆಸ್ ಮೀಟಲ್ಲೂ ಹಂಗೆ ಹೇಳಿದೆ, ನನ್ನ ಪಕ್ಕದಲ್ಲೇ ಕೂತಿದ್ರು ಇನ್ಫ್ಯಾಕ್ಟು.
ಹೌದು ಹೌದು.
ಅವ್ರು ಏನ್ ಅಂದಾಗ ನಾನು ಸರ್ನ ಭಾಳಷ್ಟು ನೆನ್ಸ್ಕೊಂತೀನಿ, ಯಾಕಂದ್ರೆ ನನ್ಗೆಲ್ಲಾದ್ರೂ ಹಿಂಗೆ ಅಂದಾಗ ಪೀನಾದಾಗೆಲ್ಲ ಇವ್ರು ನೆನ್ಪಾಗ್ತಾರೆ ಅಂತ. ಯಾಕಂದ್ರೆ ಅದು ಒಳ್ಳೆ ಸ್ಟೆಂಟ್ಸ್, ಆ್ಯಕ್ಚುಲಿ ಅದ್ಭುತವಾದ ಸ್ಟೆಂಟ್ ಕೊರಿಯೋಗ್ರಫಿ ಮಾಡಿದ್ರು. ಅಲ್ಲೇನಾಯ್ತು ಅಂದ್ರೆ ಸ್ವಲ್ಪ ಅವನು ಒಬ್ಬ ಬರೋನು ಲೇಟ್ ಆಗ್ಬಿಟ್ಟ. ಆ ಇಂಪ್ಯಾಕ್ಟ್ ಮಾಡುವಾಗ ರೋಪಲ್ಲಿ ಅದು ಸಿಗ್ಲಿಲ್ಲ ಬ್ಯಾಲೆನ್ಸು. ಅಟ್ಲೀಸ್ಟ್ ಆ ಬ್ಯಾಲೆನ್ಸ್ ಸಿಕ್ಕಿದ್ರೆ ಅವ್ನು ಕಿಕ್ ಮಾಡಿ ಅವ್ನು ಲ್ಯಾಂಡಿಂಗ್ ಥರ ಇರ್ತವೆ. ಆದ್ರೆ ಇಂಪ್ಯಾಕ್ಟ್ ಆದ್ರೆ ಈಸಿ ಆಗುತ್ತೆ. ಅದು ಆಗ್ಲಿಲ್ಲ, ಸಿಂಗಲ್ ರೋಪ್ ಬೇರೆ ಹಾಕಿದ್ದು. ಹಿಂಗೆ ಎಳ್ದು ಹಿಂಗೆ ಬಿಡುವಾಗ ಏನಾಯ್ತು, ಬ್ಯಾಲೆನ್ಸ್ ಸಿಗ್ಲಿಲ್ಲ. ಬ್ಯಾಲೆನ್ಸ್ ಸಿಕ್ಕಿದಾಗ ಆ ಹುಡುಗರು ಏನು ಮಾಡೋದು, ಶೈ ಅಂತ ಹಂಗೆ ಬಿಟ್ರು. ಕೆಳಗಡೆ ಎರಡು ಕ್ಯಾಮ್ರಾ ಬೇರೆ ಇತ್ತು, ಲೋ ಆ್ಯಂಗಲ್ ಒಂದು ಇಟ್ಟಿದ್ರಲ್ಲ, ಬೆಡ್ ಕಾಣುತ್ತೆ ಅಂದ್ಬಿಟ್ಟು.
ಹಾ
CGL remove ಮಾಡ್ಬೋದು, ಆದ್ರೆ CGL ಆದ್ರೆ ಪ್ರೊಡ್ಯೂಸರ್ಗೆ ರಿಮೂವ್ ಆಯ್ತಾ ಇರುತ್ತೆ ದುಡ್ಡು ಜಾಸ್ತಿ.
ಹಾ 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 ಹೌದು. ಹಾ. ಓಕೆ.
ಅದಕ್ಕೆ ಅಂದ್ಬಿಟ್ಟು ಹಂಗೆ ಫ್ಲೋರಲ್ಲಿ ಓಕೆ ಸರ್ ಓಕೆ ಸರ್, ಏನು ಜೋಶು ನಮ್ಮ ಹುಮ್ಮಸ್ ಮಾಡ್ಬಿಡೋಣ ಅಂತ ಹಾಗೆ ಬಿಟ್ರು. ಢಮ್ ಅಂತೂ ಎರಡು ಕಾಲು ಹಿಂಗೆ ಮಂಡಿ ಅನ್ಕೊಂಡು ಅವಾಗ ಗೊತ್ತಾಗಿಲ್ಲ, ಮಾಡ್ಬಿಟ್ಟೆ. 2 ದಿನ ಆಯಿತು ಶೂಟು, ಇದು ಎರಡನೇ ದಿನ ಆಗಿದ್ದು. ಎಲ್ಲ ಮಾಡ್ಬಿಟ್ಟು ಆಮೇಲೆ ಅದು ಕನ್ಸ್ಟ್ರಕ್ಷನ್ ಬಿಲ್ಡಿಂಗು, ಅಲ್ಲಿ ಫೈಟು, ಒಂದು ಮೆಟ್ಲು ಇಳಿತೀನಿ, ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಪೇನು. ಪಾಪ ಅಸಿಸ್ಟೆಂಟ್ ಡೈರೆಕ್ಟರ್ ಇದ್ರು ಹುಡುಗರು, ಈ ಬರ್ರು ಒಂದು ನಿಮಿಷ ಯಾಕೋ ಕಾಲು ನೋಯ್ತಾ ಇದೆ ಅಂದ್ಬಿಟ್ಟು ಅವ್ನು ಹಿಂಗೆ ಇಟ್ಕೊಂಡು ಹಿಡಿದು ಆಮೇಲೆ ಎಲ್ಲ ನೋಡಿದ್ರೆ ಎಕ್ಸ್ರೇ ಎಲ್ಲ ತರ್ಸಿ ಏನೂ ಇಲ್ಲ ಸರ್, ಸ್ಟ್ರೈನ್ ಆಗಿದೆ ಅಷ್ಟೇ ಅಂದರು.
ಹ್ಮ್.
ಆಮೇಲೆ ಒಂದು ವಾರ ಆದ್ರೂ ಪೇನ್ ಆಗ್ತಿತ್ತು, ಯಾಕೋ MRI scanning ಮಾಡಿಸ್ಬಿಡೋಣ ಅಂದ್ರೆ ನೋಡಿದ್ರೆ ಕಂಗ್ರ್ಯಾಚುಲೇಷನ್, ನಿಮಗೆ ಎರಡು ಕಾಲು ಲಿಗಮೆಂಟ್ ಆಗಿದೆ ಅಂದ್ರು.
ಅಯ್ಯಯ್ಯೋ.
ಓ ಮೈ ಗಾಡ್ ಅಂತ ಅನ್ಕೊಂಡು ಈ ರೀತಿಯಾಗಿ.
ಹಾ.
ಹಾಗಾಗಿ ನನಗೂ ಆಮೇಲೆ ಧೀರ ಸಾಮ್ರಾಟ್ಗೂ ಬಹಳ ಒಂದು ಸಂಬಂಧ ಇದೆ.
ಧೀರ ಸಾಮ್ರಾಟ್ಗೂ ಅವಿನಾಭಾವ ಸಂಬಂಧ. ಓಕೆ ಓಕೆ, ಈಗ ಧೀರ ಸಾಮ್ರಾಟ್ನಲ್ಲಿ ಸಾಕಷ್ಟು ಕಲಾವಿದರು, ಈವನ್ ನಿರ್ದೇಶಕರು ಕೂಡ, ಪಚಿಯವರು ಕೂಡ ಸಿನಿಮಾದಲ್ಲಿ ಒಂದು ಮುಖ್ಯವಾದ ಪಾತ್ರ ಮಾಡಿದ್ದಾರೆ.
ಹೌದು, ಅವರು ವಿಸಿಲ್ ಹೊಡ್ಕೊಂಡೇ ಬರ್ತಾರೆ ಅವರು.
ಹಾ ಹಾ ಸೊ ಹಾ
ಅದು ಟ್ರೈಲರ್ ಅಲ್ಲಿ ನೋಡಿದ್ದು, ಇನ್ನೂ ನನ್ಗೆ ಪಕ್ಕ ಪಾತ್ರ ಗೊತ್ತಿಲ್ಲ, ಅದು ಹೇಳು ಇಲ್ಲ ಅವರು, ಥಿಯೇಟ್ರಲ್ಲಿ ನೋಡಿ ಸರ್ ಅಂತಾರೆ ಅವರು.
ಓಕೆ, ಓವರ್ ಆಲ್ ಆಗಿ ಹೇಳೋದಾಯ್ತು ಅಂತಂದ್ರೆ ಇಷ್ಟೂ ಕಲಾವಿದರ ಮಧ್ಯೆ nagendra aras ಅವರು ಯಾವ ರೀತಿ ಅವ್ರನ್ನವ್ರು ತೊಡಗಿಸ್ಕೊಂಡ್ರು, ಆಮೇಲೆ ಹೇಳೋದಾದ್ರೆ ಕಂಪ್ಲೀಟ್ ಸಿನಿಮಾ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಿ? ಹುಡುಗರು ಇದಾರೆ, ಹೀರೋ ಹೀರೋಯಿನ್.
ನನ್ಗೆ ಕಾಂಬಿನೇಷನ್ ಆಕ್ಚುಲಿ ಕಾಂಬಿನೇಷನ್ ಅಲ್ಲಿ ಬಂದಿದ್ದು ಅಂದ್ರೆ ನನಗೆ ಶೋಭಿ ಸರ್, ಆಮೇಲೆ ವಿಲನ್ಗಳು, ಎಷ್ಟು ಜನ ವಿಲನ್ಗಳಿದ್ರಲ್ಲ ಅವರು ಒಂದಷ್ಟು ಕಾಂಬಿನೇಷನ್ ಅಲ್ಲಿ ಬಂದಿದ್ದು.
ಹ್ಮ್
ಇನ್ಫ್ಯಾಕ್ಟ್ ಶೋಭಿ ಸರ್ ಜೊತೆ ಅದೇ ಫಸ್ಟ್ ಸಿನಿಮಾ ಆಕ್ಟ್ ಮಾಡಿದ್ದು.
ಹಾ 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 ಹಾ
ನನ್ನ ಸಿನಿಮಾ ಡೈರೆಕ್ಟ್ ಅಲ್ಲಿ ನನ್ನ ಸಿನಿಮಾ ಆಕ್ಟ್ ಮಾಡಿದ್ದಾರೆ ವರ್ಧನದಲ್ಲಿ, ಆಮೇಲೆ ಇನ್ನೊಂದು ಸಿನಿಮಾ ಮಾಡಿದ್ದಾರೆ, ಅದ್ರಲ್ಲಿ ಆಕ್ಟ್ ಮಾಡಿದ್ದಾರೆ.
ಹ್ಮ್ ಹ್ಮ್
ಬಟ್ ಅವ್ರ ಜೊತೆ ಆಕ್ಟ್ ಮಾಡಿದ್ದು ಫಸ್ಟ್ ಟೈಮು.
ಹ್ಮ್ ಹೌದು ಹೌದು.
ಅವರು ದೊಡ್ಡ ಲೆಜೆಂಡ್ರಿ, ಹಿಂಗ್ ಘಟ ಅವ್ರ ಮುಂದೆ ನನ್ಗೆ ಹೆಂಗಪ್ಪ ಅಂತ ಒಂದು ಚೂರು ಬಹಳ ನರ್ವಸ್ ಇತ್ತು.
ಹ್ಮ್
ಯಾಕಂದ್ರೆ ಹೊಸಬ್ರುಗಳ ಜೊತೆ ಮಾಡೋದು ಈಸಿ, ಅನುಭವಿ ಕಲಾವಿದರುಗಳ ಜೊತೆ ಮಾಡಿದಾಗ ಅಲ್ಲೂ ಒಂದ್ ಕಡೆ ಅನ್ಸ್ತಾ ಇರ್ಬಾರ್ದು, ಎಲ್ಲಾದ್ರೂ ಒಂಚೂರು ಮಿಸ್ ಹೊಡೆದ್ಬಿಟ್ರೆ ಅಯ್ಯೋ ಒನ್ ಮೋರ್ ಕೇಳ್ಬಿಟ್ರೆ ಹೆಂಗಪ್ಪ ಅಂತ ಒಂದ್ ರೀತಿ ಕಾಡ್ತಾ ಇರುತ್ತೆ. ಬಟ್ ಕಂಫರ್ಟಬಲ್ ಇತ್ತು, ತುಂಬಾ ಚೆನ್ನಾಗಿತ್ತು. ಸಕ್ಕದಾಗೂ ಬಿಸಿಲು ಇತ್ತು ಬೇರೆ ವೈಟ್ ಮಾಡೋ ಟೈಮಲ್ಲೂ ಕೂಡ ಚೆನ್ನಾಗಿತ್ತು.
ಓಕೆ. ಹಾ. ಹ್ಮ್
ಒಳ್ಳೆ ಎಲ್ಲ ಪಾತ್ರಗಳು ಅಂದ್ರೆ ಟ್ರೈಲರ್ ಆಕ್ಟ್ ಮಾಡುವಾಗ ಇವ್ರುಗಳ ಜೊತೆ ಆಕ್ಟ್ ಮಾಡಿದೆ. ಬಟ್ ಇನ್ನು ನಾನು ನಮ್ಮ ಕಾಂಬಿನೇಷನ್ ಬೇರೆ ಹೀರೋ ಹೀರೋಯಿನ್ ಬೇರೆಯವ್ರ ಜೊತೆ ಅಂತ ಕಾಂಬಿನೇಷನ್ ಇರಲಿಲ್ಲ.
ಹ್ಮ್
ಬಟ್ ಸಾಂಗ್ ತುಂಬ ಚೆನ್ನಾಗಿದೆ, ಮೂಡ್ ಬಂದಿದೆ.
ಹ್ಮ್
ಆಮೇಲೆ ಥಿಯೇಟ್ರಲ್ಲಿ ಇದರಲ್ಲಿ ಟ್ರೈಲರಲ್ಲಿ ನೋಡಿದಾಗಲೇ ಬೇರೆ ಬೇರೆ ಪಾತ್ರಗಳನ್ನು ನೋಡಿ ಎಲ್ಲದಕ್ಕೂ ಒಂದು ಪ್ರಾಮುಖ್ಯತೆ ಇರುವಂಥ ಒಂದು ಸಿನಿಮಾ ಅನ್ನೋದು ಪಕ್ಕ ಗೊತ್ತಾಗುತ್ತೆ. ಯಾಕಂದರೆ ಹೀರೋ ಆಮೇಲೆ ಅವ್ರ ಜೊತೆ ಒಂದು ಅವರು ಸ್ನೇಹಿತರು ಇರ್ತಾರೆ ಅನ್ನೋದು ಗೊತ್ತು. ಆಮೇಲೆ ಇದರಲ್ಲಿ ಹಾರರ್ದು ಒಂದಿದೆ. ನಾನೇ ಟ್ರೈಲರ್ ನೋಡ್ತಿದ್ದಾಗ ಓ ಹಾರರ್ ಬೇರೆ, ಓ ಇದ್ರಲ್ಲಿ ಸಸ್ಪೆನ್ಸ್ ಬೇರೆ, ಹಿಂಗೆ ಹಿಂಗೆ ಒಂಚೂರು ಒಂದು ಲೈನ್ ಹೇಳಿದ್ರು ಹಿಂಗಿಂಗೆ ಅಂತ.
ಹ್ಮ್
ಬಟ್ ಇದರಲ್ಲಿ ಇನ್ನೂ ಒಂದು ವಿಶೇಷತೆ ಇದೆಯಾ ಹಿಂಗೆ? ಯಾಕಂದ್ರೆ ನಾನು ಒಬ್ಬ ಕಲಾವಿದನಾಗಿ ನನಗೆ ಆ ಕ್ಯೂರಿಯಾಸಿಟಿ ಹುಟ್ಟುತ್ತಿದೆ ಅನ್ನುವಾಗ, ಇನ್ನು ಓವರ್ ಆಲ್ ಸಿನಿಮಾ ಅಂದಮೇಲೆ ಆಡಿಯನ್ಸ್ಗೆ ಇನ್ನು ಯಾವ ರೀತಿ ಹುಟ್ಬೋದು ಅನ್ನೋದು ಕ್ಯೂರಿಯಾಸಿಟಿ.
ಆ ಟ್ರೈಲರ್ ನೋಡ್ಬೇಕಾದ್ರೆ ಸಾಕಷ್ಟು ಅಂಶಗಳಿದಾವೆ ಇದರಲ್ಲಿ. ಒಂದ್ ಕಡೆ ಹಾರರ್ ಫ್ಲಿಕ್ ಅನ್ಸುತ್ತೆ, ಒಂದ್ ಕಡೆ ಬ್ಲಾಕ್ ಮ್ಯಾಜಿಕ್ ಅನ್ಸುತ್ತೆ, ಒಂದ್ ಕಡೆ ಹುಡುಗರದ್ದು ಸ್ಟೋರಿ ಬರುತ್ತೆ, ಒಂದು
ಹೌದು ಹೌದು, ಇನ್ನೊಂದ್ ಕಡೆ ಯಾವನೊಬ್ಬ ಬಂದು ಯೂನಿಫಾರ್ಮ್ ಹಾಕೊಂಡು ಬಡ ಬಡ ಅಂದು ಫೈಟ್ ಬೇರೆ ಮಾಡ್ಬಿಟ್ಟು ಹೋಗ್ತಾನೆ.
ಅದೇ ನಾಗಿ. ಓಕೆ, ಓವರ್ ಆಲ್ ಆಗಿ ಧೀರ ಸಾಮ್ರಾಟ್ ಬಗ್ಗೆ ಇಷ್ಟೊತ್ತು ಚರ್ಚೆ ಮಾಡಿ ಸಾಕಷ್ಟು ವಿಷಯಗಳನ್ನ ಕೂಡ ಹೇಳಿದಿರಿ.
ಸಾಕಷ್ಟು ಹೇಳಿಲ್ಲ, ಕತೆ ಹೇಳಕ್ ಬಿಡ್ಲಿಲ್ಲ ಡೈರೆಕ್ಟರ್, ಬಿಡ್ತಾ ಇಲ್ಲ ಎಲ್ಲೋ ಏನಿಲ್ಲ ಏನಿಲ್ಲ.
ಬಿಡೋದು ಇಲ್ಲ, ನಾವು ಬಿಡಲ್ಲ, ಯಾರು ಬಿಡಲ್ಲ. ಸೊ ಕಡೆದಾಗಿ ವೀಕ್ಷಕರಿಗೆ ಹೇಳೋದಾದ್ರೆ, ಇದಾದ್ಮೇಲೆ ಇನ್ನೂ ಎರಡು ಪ್ರಶ್ನೆ ಇರುತ್ತೆ.
ಹಾ
ಇದು ಧೀರ ಸಾಮ್ರಾಟ್ಗೆ ನಿಮ್ಮ ಜೊತೆ ಸಂದರ್ಶನ ಮಾಡಿದ್ದಕ್ಕೆ ವೀಕ್ಷಕರಿಗೆ ಏನಾದ್ರು ಹೇಳೋದಿದ್ರೆ ಧೀರ ಸಾಮ್ರಾಟ್ ಬಗ್ಗೆ ನೀವು ಹೇಳ್ಬೋದು.
dheera samrat ಒಬ್ಬ ಹೊಸ ನಿರ್ದೇಶಕನ ಕನಸು ಕಟ್ಕೊಂಡು ಮಾಡಿರುವಂತ ಚಿತ್ರ. ಆ ಕನಸಿಗೆ ನಾವು ಒಂದು ಸಪೋರ್ಟಿವ್ ಆಗಿ ಒಂದು ಪಾತ್ರಧಾರಿಗಳಾಗಿ ಬಂದಿದ್ದೀವಿ. ಯಾವ ರೀತಿ ಎಲ್ಲ ಪ್ರೇಕ್ಷಕರು ಒಂದು kannada ಉತ್ತಮ kannada ಚಿತ್ರಗಳನ್ನ ಬೆಳೆಸ್ಕೊಂಡು ಹರಿಸ್ಕೊಂಡು ಬಂದಿದ್ದೀರಿ, ಅದೇ ರೀತಿ ಈ ಧೀರ ಸಾಮ್ರಾಟ್ಗೂ ಕೂಡ ನಿಮ್ಮ ಒಂದು ಆಶೀರ್ವಾದ ಇರಲಿ ಅಂತ ಈ ಮುಖಾಂತರ ಕೇಳ್ಕೊಂತೀನಿ.
Okay, thank you. ಇಷ್ಟೊತ್ತವರೆಗೂ ಸ್ನೇಹಿತರೆ, ನನ್ನ ಸ್ನೇಹಿತ Nagendra Aras
Thank ಯುನಾ, ಬರಲಾ ಇದೆಯಾ?
ನಾಗಿ ಜೊತೆ ಇಷ್ಟೊತ್ತು ಮಾತಾಡದೆ ಧೀರ ಸಾಮ್ರಾಟ್ ಬಗ್ಗೆ ಕೆಲವೊಂದು ಅಂಶಗಳು ಅವರ ಪರ್ಸನಲ್ ಲೈಫ್, ಅವ್ರ ತಂದೆಯವ್ರ ಬಗ್ಗೆನೂ ಕೇಳೋದಿತ್ತು, ಅದನ್ನ ಕೇಳ್ಬಿಡ್ತೀನಿ. ಆದ್ರೆ ಈ dheera samrat ಸಹ ಒಂದು ಸಂದರ್ಶನ ಮುಗಿಸ್ತಾ ಇದ್ದೀನಿ. Thank you very much. ಒಳ್ಳೇದಾಗ್ಲಿ.
Thank you,
ಇನ್ನು ಹೆಚ್ಚೆಚ್ಚು ಸಿನಿಮಾ ಮಾಡಿ ನಮ್ಮ ಸಿನಿ ಪ್ರೇಕ್ಷಕರನ್ನ ರಂಜಿಸ್ಬೇಕು ಅನ್ನೋದೇ ನನ್ನ ಆಶಯ.
ಖಂಡಿತ thank you.